ಥೂ, ಏನ್ ಗುರು ಇದು! ಮೊದಲನೇ ವಾರ ನಿಜವಾಗ್ಲೂ ಕೂಡ ಈ ಮಹಿಳೆ ಹೊರಗಡೆ ಹೋಗ್ತಾರೆ ಬಿಗ್ ಬಾಸ್ ಇಂದ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂಡ ಮೊದಲನೇ ವಾರ ಬಿಗ್ ಬಾಸ್ ಇಂದ ಯಾರನ್ನೂ ಕಳ್ಸಲ್ಲ, ಎರಡನೇ ವಾರಕ್ಕೆ ಮುಂದೂಡ್ತಾರೆ, ಏನಾದ್ರು ಡ್ರಾಮಾ ಮಾಡ್ತಾ ಇರ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು, ಆ ಏನೋ ಆ ಮಹಿಳೆ ಅಲ್ಲಿವರೆಗೂ ಬಂದ ತಕ್ಷಣ ಈ ವಾರ ಎಲಿಮಿನೇಷನ್ ಇಲ್ಲ ಅಂತ ಅಂದ್ಬಿಡ್ತಾರೆ ಅಂತ ನಾವೆಲ್ಲರೂ ಕೂಡ ಊಹೆಯನ್ನ ಮಾಡ್ಕೊಂಡಿದ್ವಿ. ಬಟ್ ಅದು ಹಂಗಾಗ್ಲಿಲ್ಲ. ಈ ವಾರ Yamuna srinidhi ಎರಡನೇ ಕಂಟೆಸ್ಟೆಂಟ್ ಆಗಿ ಅವರು ಒಳಗಡೆ ಬಂದಿದ್ರು. ನಿಜವಾಗ್ಲೂ ಇವ್ರು ಹೋಗಿದ್ದು ತುಂಬಾ ನನಗೆ ಒಂಥರ ಬೇಜಾರಿಸ್ತು ಬೇಜಾರಾಯ್ತು. ಯಾಕೆ ಅಂತ ಅಂದ್ರೆ ಇಲ್ಲಿ ನೋಡಿ, ಬಿಗ್ ಬಾಸ್ ಅಲ್ಲಿ ತುಂಬಾ ಜನ ಇದ್ದಾರೆ, ಅವರ ಹೆಸರುಗಳೇ ಇನ್ನು ನಮಗ್ ಗೊತ್ತಿಲ್ಲ. ವಿಚಿತ್ರ ಅಂದ್ರೆ ಜನಗಳಿಗೆ ಗೊತ್ತಿಲ್ಲ ಬಿಡಿ, ಹೊರಗಡೆ ಅವ್ರಿಗೆ. ಲಾಯರ್ ಜಗದೀಶ್ ಅವ್ರು ಬಿಟ್ರೆ ಇನ್ನು ಇನ್ ಬಹಳ ಜನಕ್ಕೆ ಇನ್ನು ಯಾರು ಗೊತ್ತಿರಲ್ಲ. ಕೆಲವ್ರಿಗೆ ಧಾರಾವಾಹಿಗಳು ನೋಡೋರ್ಗೆ ಕೆಲವ್ರು ಗೊತ್ತಿರ್ತಾರೆ ಧಾರಾವಾಹಿಗಳವರು, ಇನ್ ಇನ್ ಬೇರೆಯವ್ರು ಯಾರು ಗೊತ್ತಿರೋದಿಲ್ಲ. ಅದರಲ್ಲಿ ನಾನು ಬಿಗ್ ಬಾಸ್ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ, ನನಗೆ ತುಂಬಾ ಜನರ ಹೆಸರು ಇನ್ನು ಕೆಲವೊಬ್ರು ಹೆಸರು ನನಗೆ ಇನ್ನೂ ಕೂಡ ಆ ಇವ್ರು ಅವರೇನಾ, ಇವ್ರ ಹೆಸರು ಅದೇನಾ ಅಂತ ನಾನೇ ಕನ್ಫ್ಯೂಸ್ ಆಗ್ತಾ ಇರ್ತೀನಿ. ಅಂಥವರೆಲ್ಲ ಇದ್ದಾರೆ. ಬಟ್ ಯಮುನಾ ಅವರನ್ನ ತುಂಬಾ ಮೈಂಡಿಗೆ ಬಂದಿದ್ರು. ಯಾಕೆಂದ್ರೆ ಯಮುನಾ ಅವ್ರು ಬಂದ್ಬಿಟ್ಟು ಅವ್ರದ್ದು ಒಂದು ಗಡಸು ಧ್ವನಿ, ಮತ್ತೆ ಆ ಅವ್ರು ಏನೇ ಹೇಳ್ಬೇಕಾದ್ರೂ ಕೂಡ ಓಪನ್ ಅಪ್ ಆಗಿ ಹೇಳ್ತಾ ಇದ್ರು, ಇದು ಸರಿ ತಪ್ಪು ಅಂತ. ಅಂಥವ್ರು ಇರ್ಬೇಕಾಗಿತ್ತು, ಚೆನ್ನಾಗಿರ್ತಿತ್ತು ಬಿಗ್ ಬಾಸ್. ಈ ಒಂದು ಬಿಗ್ ಬಾಸ್ ಸೂಪರ್ ಆಗಿರ್ತಿತ್ತು ಅಂತ ನನಗೆ ಅನ್ನಿಸ್ತಾ ಇತ್ತು. ಆಮೇಲೆ ಅವರ ಅನುಭವಗಳನ್ನ ಹಂಚ್ಕೋಬೇಕಾಗಿತ್ತು, ಅವರಲ್ಲಿ ಅವ್ರ ವ್ಯಕ್ತಿತ್ವವನ್ನ ಇನ್ನೂ ಕೂಡ ಅನಲೈಸ್ ಮಾಡ್ಬೋದಾಗಿತ್ತು. ಬಿಗ್ ಬಾಸ್ ತುಂಬಾ ಚೆನ್ನಾಗಿರ್ತಿತ್ತು. ಈಗ ಎಲ್ಲೋ ಅವ್ರು ಹೋದ್ಮೇಲೆ ಲಾಯರ್ ಜಗದೀಶ್ ಅವ್ರು ಇದ್ದಾರೆ, ಅವ್ರನ್ನು ಕಳಿಸ್ಬಿಟ್ರೆ ಬಿಗ್ ಬಾಸ್ ತುಂಬಾ ಸಪ್ಪೆ ಆಗ್ಬಿಡುತ್ತೇನೋ ಅಂತ ನನಗೆ ಒಂದು ಸೆನ್ಸ್ ಅನ್ಸ್ ಅನಿಸ್ತಾ ಇದೆ. ನೋಡಿ, ನನಗೆ ಇವಾಗಲೂ ಕೂಡ ಬಿಗ್ ಬಾಸ್ ನಲ್ಲಿ ಕೆಲವರ ಹೆಸರು ಮತ್ತೆ ಅವರ ಮುಖ, ಇವರ ಇವರ ಮುಖ ಇವರ ಇದೇನೇ ಹೆಸರು ಅಂತ ಅವ್ರು ಕೆಲವೊಂದು ನನಗೆ ಈಗಲೂ ಕನ್ಫ್ಯೂಸ್ ಇದೆ. ನೋಡಿ, ಹಂಸ ಈ ಇತ್ತೀಚೆಗೆ ನನ್ಗೆ ಗೊತ್ತಾಯ್ತು ಈ ವಾರ ಅಮ್ಮ ಕ್ಯಾಪ್ಟನ್ ಆದ್ಮೇಲೆ. ಅದಕ್ಕಿಂತ ಮೊದಲೇ ಹಂಸ ಅಂದ್ರೆ ಇವರೇನಾ ಅನ್ನೋದು ನನ್ಗೆ ಗೊತ್ತಾನೇ ಇರಲಿಲ್ಲ. ಆಮೇಲೆ ಆ ಇಲ್ಲಿ ನೋಡಿ, ಐಶ್ವರ್ಯ ಐಶ್ವರ್ಯ ಅವ್ರನ್ನು ಕೂಡ ಓ ಅವರು ಸುಮಾರು ಸಾರಿ ಇವರೇ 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 ಅನ್ಕೊಂಡು ಒಂದು ಮುಖ ಪರಿಚಯಕ್ಕೆ ಬಂದಿದೆ. ಇವಾಗಲೂ ಒಂಥರ ಗೊಂದಲದಲ್ಲಿದೆ ಹಂಸ ಇವರು ಐಶ್ವರ್ಯ ಅವ್ರು ಯಾರು. ಮತ್ತೆ ಮೋಕ್ಷಿತಪ್ಪ ಇವಾಗಲೂ ಕೂಡ ಕನ್ಫ್ಯೂಸ್ ಇದೆ. ಅವರು ನಿಜವಾಗ್ಲೂ ನನಗೆ ಯಾರು ಅನ್ನೋದು ಕೂಡ ನನಗೆ ಇವಾಗ ನಿಜವಾಗ್ಲೂ ಗೊತ್ತಾಗ್ತಾನೆ ಇಲ್ಲ. ಆ ಇಂಥವರೆಲ್ಲ ಇದ್ದಾರೆ, ಇನ್ ಬಾಕಿಯವರೆಲ್ಲ ಆಲ್ಮೋಸ್ಟ್ ನನಗೆ ಗೊತ್ತಿದೆ, ಇಂಥವರೆಲ್ಲ ನನಗಿದೆ. ಆದ್ರೆ ಯಮುನಾ ಅವರು ಎಂಥ ಒಂದು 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 ಫೇಸು ಮತ್ತೆ ಎಂಥ ಒಂದು ವಾಯ್ಸು ಅಂತಂದ್ರೆ ಅಂಥವ್ರು ಹೋಗ್ಬಿಟ್ಟಿದ್ದು ನಿಜವಾಗ್ಲೂ ಏನೋ ಒಂಥರ ಏನೋ ಇಲ್ಲಿ ಏನೋ ಏನೋ ನಡೆದಿದ್ಯಪ್ಪ ಬಿಗ್ ಬಾಸು, ಬಿಗ್ ಬಾಸ್ ಸರಿಲ್ಲ ಅಂತ ನನಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ. ಆ್ಯಕ್ಚುಲಿ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟು. ಹೋದ ವಾರ ಯಾವ ರೀತಿ ಗುರುತಿಸ್ಕೊಂಡ್ರು ಜನಗಳಲ್ಲಿ, ಗುರುತಿಸ್ಕೊಳ್ಳದೆ ಇರೋರು ತುಂಬಾ ಜನ ಇದ್ದಾರೆ ಈಗ ಬಿಗ್ ಬಾಸ್ ಒಳಗಡೆ. ಅಂಥವ್ರನ್ನ ತೆಗೆದಾಕ್ಬೇಕಾಗಿತ್ತು. ಅಂಥವ್ರನ್ನ ಬಿಟ್ಟು ಇವ್ರನ್ನ Yamuna srinidhi ಅವ್ರು ನಿಜವಾಗ್ಲೂ ಮೊದಲನೇ ವಾರ ಹೊರಗಡೆ ಹೋಗಿದ್ದು ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಿದೆ ಪರ್ಸನಲ್ ಆಗಿ. ನಿಮ್ಗೇನು ಅನಿಸ್ತಾ ಇದೆ, ನಿಮ್ಮ ಒಪಿನಿಯನ್ ಏನು, ಅದನ್ನು ಕೂಡ ನಾನು ನೋಡ್ಬೇಕಲ್ವಾ, ಕಮೆಂಟ್ ಮಾಡಿ.